ಇವತ್ತು ಹೆಂಗಾರು ಮಾಡಿ ಆ, ನಮ್ಮ ಅಜ್ಜಿತವ ಶಬರಿಮಲೆಗೆ ಹೋಗೋಕ್ಕೆ ಪೂಸಿ ಹೊಡೆದು ಒಪ್ಪಿಸ್ಬಿಡ್ಬೇಕು. ಏ, ಇನ್ನು ಎರಡು ದಿನದಲ್ಲಿ ಮಾಲೆ ಹಾಕೋದಂತೆ. ಏನು ಮಾಡೋದು ಏನೂ ಗೊತ್ತಾಯ್ತಾ ಇಲ್ವಲ್ಲ. ಆ, ಈ ನಮ್ಮಮ್ಮ ಬೇರೆ ಯಾವಾಗಲೂ ಬೈತಾ ಇರ್ತದೆ, ಹೋಗ್ಬೇಡ ಕಣ್ಲ, ಅಲ್ಲಿಗೆ ಹೋಗ್ಬೇಡ ಇಲ್ಲಿಗೆ ಹೋಗ್ಬೇಡ ಅಂತವ. ಇನ್ನೇನು ನಮ್ಮ ಅಮ್ಮ ನಂಗೆ ವಯಸ್ಸಾದ್ಮೇಲೆ ಹೋಗೋಕ್ಕಾಯ್ತದೆ, ನಾನು ಈಗಲೇ ಹೋಗ್ಬೇಕು ತಾನೆ. ನನ್ನ ಫ್ರೆಂಡ್ಸ್ ಎಲ್ಲವ ಹೋಯ್ತವ್ರೆ. ಈ ಅಮ್ಮಂಗೆ ಹೇಳಿದ್ರೆ ಅರ್ಥನೇ ಆಗೋಕ್ಕಿಲ್ಲ, ಎಷ್ಟು ಕೇಳಿದ್ರೂ ಬೇಡ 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 ಅಂತದೆ. ಅದಕ್ಕೆ ಅಜ್ಜಿ ಕೂಟ ಹೇಳ್ಸಿದ್ರೆ ಅಮ್ಮನೂ ಒಪ್ಕೋತದೆ. ಹಾಂ, ಅಜ್ಜಿಗೆ ಹೇಳ್ಬಿಟ್ಟು, ಅಜ್ಜಿ ಅಜ್ಜಿ ಪ್ಲೀಸ್ ಕಣಜ್ಜಿ, ಹಾಂ ಒಯ್ತೀನಿ ಕಣಜ್ಜಿ, ನಿನ್ನ ಬಗ್ಗೆ ಎಲ್ಲ ಕೇಳ್ಕೊಬತ್ತೀನಿ ಅಂತವ, ಆ ದೇವ್ರ ಹತ್ರವ ಕೇಳ್ಕೊಬತ್ತೀನಿ ಕಣಜ್ಜಿ ಅಂತ ಹೇಳಿ ಹೇಳಿದ್ರೆ ಅಜ್ಜಿ ಒಪ್ಕೋತದೆ. ಅಜ್ಜಿಗೆ ಹೆಂಗಿದ್ರೂ ದೇವ್ರಂದರೆ ಬೋ ಭಕ್ತಿ ಅಲ್ವಾ, ಹ್ಞೂ ಒಪ್ಕೊಬಿಡ್ತದೆ. ಏನಾದರೂ ಪಿಲಾನ್ ಮಾಡಬೇಕಲ್ಲ ಅಜ್ಜಿನ ಒಪ್ಸೋಕ್ಕೆ, ಏನು ಪಿಲಾನ್ ಮಾಡೋದು ಏನೋ ಗೊತ್ತಾಯ್ತಾ ಇಲ್ವಲ್ಲ. ಏನಾದರೂ ಒಂದು ಪಿಲಾನ್ ಮಾಡಿ ಅಜ್ಜಿನ ಒಪ್ಪಿಸ್ಬಿಡ್ಬೇಕು ಇವತ್ತು. ಹಾಂ, ಇವತ್ತು ಒಪ್ಪಿಸ್ಲೇಬೇಕು. ಇವತ್ತೇ ಎರಡು ಇನ್ನು ಎರಡು ದಿನ ಐತೆ. ಹಾಂ, ಇವತ್ತು ಒಪ್ಸಿದ್ರೆ ನಾಳೆ ಎಲ್ಲವ ಬಟ್ಟೆ ಎಲ್ಲವ ಹಾಕೋಬೋದು. ಹಾಂ, ನಾಡಿದ್ದು ಮಾಲೆ ಹಾಕ್ಸ್ಬೋದು. ಹಾಂ, ಆಮೇಲೆ ಅಮ್ಮ ಮಾಲೆ ಹಾಕ್ಸ್ಬೇಕು ಅಂದರೆ ಮಾಲೆ ಮನೆಯೆಲ್ಲವ ಕಸ ಮುಡ್ಸ್ರೆ ಎಲ್ಲ ಇದು ಮಾಡಬೇಕು ಅಂತ ಎಲ್ಲಿ ಹೇಳ್ತದೆ. ಹಾಂ, ಅದಕ್ಕೆ ಎರಡು ದಿನನಾರು ಇರ್ತದಲ್ಲ ಮಾಡ್ಕೊಳ್ಳಮ್ಮ ಅಂತ ಹೇಳ್ಬೋದು. ಹಾಂ, ಇವತ್ತು ಅಜ್ಜಿನ ಹೆಂಗಾರು ಮಾಡಿ ಒಪ್ಪಿಸ್ಬೇಕಲ್ಲ, ಏನು ಮಾಡೋದು? ಹ್ಞೂ, ನನ್ನ ಫ್ರೆಂಡು ಪ್ರಜ್ವಲನ್ ಕರ್ಕೊಬಂದು ಅವನು ಹೇಳ್ತಿರಂಗೆ ಹೇಳಿಸ್ಬಿಡ್ಲಾ? ಹಾಂ, ಅಜ್ಜಿ ಹಂಗೆ ಹೇಳ್ಸಿದ್ರೆ ಒಪ್ಕೋಬೇಕಲ್ಲ. ಹಾಂ, ಅಜ್ಜಿ ಬೈದ್ರೆ ಅವನ ಹತ್ರ ಹೇಳ್ಸ್ತಾ ಇದೆಯಲ್ಲ, ನಿನಗೆ ಹೇಳೋಕ್ಕಾಗ್ಲಿಲ್ವ ಅಂದ್ಬಿಟ್ರೆ ಏನು ಮಾಡೋದಪ್ಪ, ಒಂದು ಗೊತ್ತಾಯ್ತಾ ಇಲ್ವಲ್ಲ. ಹಾಂ,
ಲೇ ಲೇ ಮಂಜ, ಯಾಕ್ಲಾ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಾಯಿದೀಯ ನೀನು? ಹಾಂ, ಇದೇ ಕ್ಲಾಚಿಗೆ ನಿಂತಿದ್ಯಾ? ಅಯ್ಯೋ ಬೋ ಚಳಿ ಐತೆ ಕಣ್ಲಾ, ಒಳಗೋಗು. ನಾನು ನೋಡು ಪೆಟ್ರು ಗಿಟ್ರೆಲ್ಲ ಹಾಕೊಂಬಂದಿವ್ನಿ. ಏ ನೀನು ನೋಡೋರು ಹಂಗೆ ಓಡಾಡ್ತಿದ್ಯಲ್ಲ. ಏ ನಿಮ್ಮ ಅವ್ವ ಅಪ್ಪ ಬೈಯಕ್ಕಿಲ್ವಾ? ಅಯ್ಯೋ ನಮ್ಮ ಮನೇಲಂತೂ ಸ್ಪೆಟ್ರ್ ಇಲ್ದಂಗೆ ಆಚೆ ಕಳ್ಸೋಕ್ಕಿಲ್ಲ. ಅದಕ್ಕೆ ಇವಾಗ ಸ್ಪೆಟ್ರ್ ಹಾಕೊಂಡಿದ್ದೀನಲ್ಲ, ಒಂದಿಟ್ಟು ನನ್ನ ಫ್ರೆಂಡ್ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತ ಬಂದೆ. ನೀನು ನೋಡೋರು ಆಚೆನೇ ನಿಂತಿದ್ಯಲ್ಲ, ಚಳಿ ಐತೆ ಅಲ್ವಾ ನಿಂಗೆ?
ಏ, ನನಗೆ ಯಾವ ಚಳಿ ಗಿಲಿ ಎಲ್ಲ ಆಗಕ್ಕಿಲ್ಲ ಕಣ್ಲಾ. ನಾನು ಯಾವತ್ತೂ ಚಳಿ ಅಂತವ ನಡುಗ್ದನೆ ಅಲ್ಲ. ಹಾಂ, ನಂದು ಸ್ಟ್ರಾಂಗ್ ಬಾಡಿ ಕಣ್ಲಾ, ಸ್ಟೀಲ್ ಸ್ಟೀಲ್ ಬಾಡಿ ಇದ್ದಂಗೆ. ಏನು ನಿಂತರನ? ಹಾಂ, ಒಂದೊಂದು ಚೂರು ಚೂರು ಚಳಿ ಆದ್ರೂ ಶೀತ ಆಯಿತು ಜ್ವರ ಆಯಿತು ಅನ್ನೋಕ್ಕೆ ನನ್ಗೆ ಹಂಗೆಲ್ಲ ಆಗಕ್ಕಿಲ್ಲ ಕಣಪ್ಪ. ನಾನು ಯಾವತ್ತೂ ಪೆಟ್ರು ಟೋಪಿ ಅವೆಲ್ಲ ಹಾಕೊಂಡು ಓಡಾಡ್ದನೇ ಅಲ್ಲ ನಾನು. ನಮ್ಮವ್ವ ಹೇಳ್ತಿರ್ತದೆ, ನಾನು ಚಿಕ್ಕ ವಯಸ್ಸಲ್ಲೂ ಯಾವತ್ತೂ ಸ್ಪೆಟ್ರು ಟೋಪಿ ಎಲ್ಲ ಹಾಕ್ದಾನೆ ಅಲ್ವಂತೆ. ಹಾಂ, ಮೊದಲನೇ ದಿನನೇ ಅಯ್ಯೋ ಬೀಸಣಿಗೆ ತಗೊಂಡು ಬೀಸ್ತಿದ್ರಂತೆ ಗಾಳಿಯ, ಅಷ್ಟು ಸೆಕೆ ಆಯ್ತಿತ್ತಂದು ನನಗೆ. ಹಾಂ, ಆಮೇಲೆ ನಮ್ಮ ಅಪ್ಪಯ್ಯನೂ ಆವಾಗ ನಾನು ಚಿಕ್ಕನಿದ್ನಲ್ಲ, ಆ ರಾತ್ರಿ ಎಲ್ಲವ ಮಲ್ಕೊಳ್ಳಿಲ್ಲ ಅಂದರೆ ಆ ಬೀಸಣಿಗೆ ತಗೊಂಡು ಬೀಸ್ತಿತ್ತಂತೆ. ಹಂಗಂತವ ನಮ್ಮವ್ವ ಹೇಳ್ತಾ ಇತ್ತು. ಹಾಂ, ಈಗ ಏನು ಗೊತ್ತೇನ್ಲ ಪ್ರಜ್ವಲ, ನಾನೇ ನಿಮ್ಮ ಮನೆ ಹತ್ರ ಬರೋಣ ಅಂತ ಅಂದ್ಕೊಂಡೆ. ಹಾಂ, ಏನಂದರೆ ಆ ನಮ್ಮ ಅವ್ವನೂ ನಮ್ಮ ಅಜ್ಜಿನೂ ಇನ್ನೂ ಆ ಶಬರಿಮಲೆಗೆ ಮಾಲೆ ಹಾಕೋಕೆ ಒಪ್ಕೊಂಡೇ ಇಲ್ಲ ಕಣ್ಲ. ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ ನನಗೆ. ಹ್ಞೂ, ನಿಮ್ಮ ಮನೇಲಿ ಹೆಂಗವ ಒಪ್ಪಿಸ್ಬಿಟ್ಟಿದ್ಯಾ, ಈಗ ನಮ್ಮ ಮನೇಲಿ ಹೆಂಗೆ ಒಪ್ಸೋದು? ಅದಕ್ಕೆ ನೀನೊಂದು ಕೆಲಸ ಮಾಡು, ಇವಾಗ ನಮ್ಮ ಅಜ್ಜಿ ಬರ್ತದೆ ಆಚೆಗೆ. ಹಾಂ, ಇನ್ನೇನು ಬರೋ ಹೊತ್ತಾಯ್ತು, ಎದ್ದು ಆಚೆಗೆ ಬರ್ತದಲ್ಲ, ಆವಾಗ ಹಲೋ, ಬರಲ್ವೇನೋ ನೀನು? ಮಾಲೆ ಹಾಕ್ತಿದ್ದೀವಿ ನಾವೆಲ್ಲವ, ಶಬರಿಮಲೆಗೆ ಹೋಯ್ತಾ ಇದೀವಿ ಅಂತವ ಜೋರು ಜೋರಾಗಿ ಹೇಳು. ಹಾಂ, ನಮ್ಮನೇಲೆಲ್ಲ ಒಪ್ಕೊಂಡ್ರು, ಹಾಂ ಅಂಥ ಸನ್ನಿಧಿಗೆ ಹೋಗೋಕ್ಕೆ ಒಪ್ಕೊಳ್ದಲ್ಲೇ ಇರ್ತದಲ್ಲ ಅಂತ ಎಲ್ಲವ ಹೇಳು ನೀನು. ಹಾಂ, ಒಂದೀಟು. ಹಾಂ, ಆವಾಗ ನಮ್ಮ ಅಜ್ಜಿ ನಿನ್ನ ಮಾತಾದ್ರೂ ಕೇಳಿಸ್ಕೊಂಡು ಒಪ್ಕೋತದೇನು ನೋಡೋಣ. ನಮ್ಮ ಅಜ್ಜಿನ ಒಪ್ಪಿಸ್ಬಿಟ್ರೆ ನಮ್ಮ ಅವ್ವನ ಒಪ್ಸೋದೇನು ಆಗಲ್ಲ ನನಗೆ, ಏನು ತೊಂದರೆ ಇಲ್ಲ. ಹಾಂ, ನಮ್ಮ ಅಜ್ಜಿ ಒಪ್ಕೊಂಡ್ರೆ ನಮ್ಮ ಅವ್ವನ ಸುಮ್ಮನೆ ಆಯ್ತಾಳೆ. ಹಾಂ, ಅಜ್ಜಿ ಹೇಳಿದ್ರಿ ಅತ್ತೆ ಹೇಳ್ತೈತೆ ಬಿಡತ್ತಾಗ ಹೋಗ್ಬಾ ಹೋಗು ಅಂತವ ಕಳಿಸ್ಬಿಡ್ತಾಳೆ. ಇನ್ನು ನಮ್ಮ ಅಪ್ಪ ಹಿಂದೇನು ಲೆಕ್ಕನೇ ಇಲ್ಲ. ಹಾಂ, ಇನ್ನು ನಮ್ಮ ಅಜ್ಜೇನು ಹೇಳೋದಿಲ್ಲ, ನಮ್ಮ ಅಜ್ಜ ಹ್ಞೂ ಅಂತದ್ದು ಎಲ್ಲ ಹತ್ಕೋವೆ ಪಾಪ. ಅದಕ್ಕೆ ನಾನು ನಮ್ಮ ಅಜ್ಜಿನ ಒಪ್ಸೋಕೆ ಏನಾದರೂ ಒಂದು ಪಿಲಾನ್ ಮಾಡೋಣ ಅಂತವ ನಿನ್ನ ಕೇಳೋಣ ಅಂತ ಅಂತಿದ್ದೆ. ಅಷ್ಟೊತ್ತಿಗೆ ನೀನೇ ಬಂದೆ ನೋಡು.
ವಾ, ಹೌದೇನ್ಲ? ಹಂಗಾರೆ ಒಂದು ಕೆಲಸ ಮಾಡೋ ನೀರು. ಹಾಂ, ಇವಾಗ ನಿಮ್ಮ ಅಜ್ಜಿ ಬಂತಂಗೆ ಹೇಳು ನನಗೆ. ಹಾಂ, ನಾನು ಲೋ ಯಾಕ್ಲ ಮಂಜ, ನೀನು ಯಾಕ್ಲ ಶಬರಿಮಲೆಗೆ ಮಾಲೆ ಹಾಕ್ತಾಯಿಲ್ಲ ಹಂಗೆ ಹಿಂಗೆ ಅಂತ ಒಂದಿಟ್ಟು ಬೈತೀನಿ. ಹಾಂ, ಆವಾಗ ನಿಮ್ಮ ಅಜ್ಜಿ ಇದ್ಯಾಕೆ ಹಿಂಗೆ ಬೈಸ್ಕೊತಾವನೆ ಮಂಜ ಅಂತ ಕೇಳಕ್ಕೆ ಬರ್ತದಲ್ಲ, ಅವಾಗ ಹೇಳ್ತೀನಿ, ಅಜ್ಜಿ ನಾವೆಲ್ಲವ ಶಬರಿಮಲೆಗೆ ಹೋಯ್ತಾ ಇದೀವಿ ಕಣಜ್ಜಿ, ಈ ಮಂಜ ಬರೋಕಿಲ್ಲ, ನಮ್ಮ ಮನೇಲಿ ಒಪ್ಪಕ್ಕಿಲ್ಲ ಅಂತವನೇ ಅಂತೂ ನಿನ್ನ ಮೇಲೆ ಹೇಳ್ತೀನಿ. ಆವಾಗ ಅಯ್ಯೋ ಪಾಪ ಹುಡುಗ ಹಿಂಗೆ ಅಂದವನಲ್ಲ ಅಂತವ ಅವ್ರಿಗೆ ಮನ್ಸಿಗೊಂಥರ ಆಗಿ ಹಾಂ ಹೋಗ್ಬಿಟ್ ಬಾ ಅಂತ ಕಳಿಸ್ತಾರೆ ನಿನ್ನ, ಅಲ್ವೇ?
ಹ್ಞೂ ಕಣ್ಲ, ಹ್ಞೂ ಕಣ್ಲ ಪ್ರಜ್ವಲ, ಈ ಪಿಲಾನು ಚಂದಾಗೈತೆ, ಹಿಂಗೆ ಮಾಡೋಣ. ಇಲ್ಲ ಅಂದ್ರೆ ನಮ್ಮ ಅಜ್ಜಿ ಒಪ್ಪಕ್ಕಿಲ್ಲ ಕಣ್ಲಾ. ನಮ್ಮ ಅಜ್ಜಿ ಒಪ್ಪಲಿಲ್ಲ ಅಂದ್ರ ಆ ನಮ್ಮವ್ವ ಅಂತೂ ಒಪ್ಪಕ್ಕಿಲ್ಲ ಬಿಡು. ಆ ಇಬ್ರುವೇ ಹಂಗೆ ಜೊತೆಗಾಗ್ಬಿಟ್ರೆ ಇನ್ನು ನಮ್ಮ ಅಜ್ಜಿ ಏನು ಮಾಡೋಕ್ಕಾಗಕ್ಕಿಲ್ಲ, ನಮ್ಮ ಅಜ್ಜನ ಮಾತು ಯಾರು ಕೇಳೋಕ್ಕಿಲ್ಲ. ಹಾಂ, ಇನ್ನು ನಮ್ಮ ಅಜ್ಜಿ ಒಪ್ಕೊಂಡ್ರೆ ಸಾಕು, ಎಲ್ಲನೂ ಒಪ್ ಆಯ್ತದೆ. ಅದಕ್ಕೆ ನಾನು ಹೇಳ್ತಾ ಇರೋದು. ಹಾಂ, ನೋಡಲ್ ನೋಡಲ್ ಬಂದಂಗೆ ಆಯ್ತು ನಮ್ಮ ಅಜ್ಜಿ. ಹಾಂ, ಶುರು ಮಾಡಿ ಶುರು ಮಾಡಿ ನೀನು.
ಹ್ಞೂ ಕಣ್ಲ, ಬಂದರು ಬಂದರು, ಇರಿ ಇರಿ ಇರು, ಸ್ಟಾರ್ಟ್ ಮಾಡ್ತೀನಿ ಇರು. ಲೇ ಮಂಜ, ಆಮೇಲೆ ನಗಾಡ್ಬಿಡ್ಬೇಡ ಕಣ್ಲ ನೀನು. ಹಾಂ, ನಾನು ಆ್ಯಕ್ಟಿಂಗ್ ಮಾಡ್ತಾ ಇರೋದು, ಆಮೇಲೆ ಸುಮ್ಮ ಸುಮ್ಮನೆ ನಗಾಡ್ಬಿಡ್ಬೇಡ ನೀನು, ಈಗಲೇ ಹೇಳ್ತಾ ಇವ್ನಿ. ಹಾಂ, ಆಯ್ತೇನು? ಹ್ಞೂ ಲೇ ಮಂಜ, ಹಾಂ ಇದು ಯಾಕ್ಲ ಮಂಜ ಹಿಂಗಾಡ್ತೀಯ ನೀನು? ಆ ಎಲ್ಲ ಕಡೆಗೂ ಹಿಂಗೆ ಆಡಿದ್ರೆ ನೀನು ಎಲ್ಲಿಗೆ ಹೋಯ್ತು ಎಲ್ಲಿಗೆ ಬರ್ತಿಲ್ಲ? ಆ ನಾವೇನು ಟ್ರಿಪ್ ಹೋಗೋ ಕರಿತಾ ಇದೀವ ನೀನು? ಇಲ್ಲ ತಾನೆಯ, ಶಬರಿಮಲೆಗೆ ತಾನೆಯ ಕರಿತಾ ಇರೋದು. ಆ ದೇವ್ರ ದರ್ಶನ ಮಾಡ್ಬೇಕನ್ಲ, ಈ ವಯಸ್ಸಲ್ಲಿ ಮಾಡ್ದೆ ನೀನು ಯಾವಾಗ ಹೋಯ್ತೀಯ ನೀನು? ಆ ದೊಡ್ಡನಾದ್ಮೇಲೆ ಅದು ಇದು ಕೆಲಸ ಇರ್ತದೆ ಅಂತವ ಹೋಗೋಕ್ಕಾಗಕ್ಕಿಲ್ಲ, ಇವಾಗ ಹೋಗಿ ಬರ್ಬೋದು. ನಮ್ಮ ಅಪ್ಪ ಏನು ಬತ್ತೈತಲ್ಲ, ನಮ್ಮ ಅಪ್ಪನ ಜೊತೆಲಿ ಬಾರ್ಲ ನೀನುವೇ, ಆ ಚಂದಾಗಿರ್ತದ ಕಣ್ಲಾ. ಹ್ಞೂ, ಮಾಲೆ ಹಾಕೊಂಡು ಎಲ್ಲರೂ ಆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ವಾಪಸ್ ಬಂದ್ಬಿಡ್ಬೋದಪ್ಪ. ನಮ್ಮ ಅಪ್ಪ ಹೇಳ್ತಿತ್ತು ಅಲ್ಲಿ ಉದ್ದಕ್ಕೈತಂತೆ, ನಡೆಯೋಕ್ಕೆಲ್ಲವ ಕಷ್ಟವಂತೆ, ಅದಕ್ಕೆ ಈ ವಯಸ್ಸಲ್ಲಾದರೆ ಪಟ ಪಟ ನಡ್ಕೊಂಡು ಹೋಗ್ಬೋದಂತೆ. ಹಾಂ, ಅದಕ್ಕೆ ನಾನು ಹೇಳ್ತಾ ಇರೋದು, ಬಾರ್ಲ ಹೋಗ್ಬಿಟ್ಟು ಬಂದ್ಬಿಡೋಣ. ಆ ಚಿಕ್ಕದ್ರಲ್ಲಿ ಹೋಗ್ಬೇಕಣ್ಲ, ನಿನಗೆ ಗೊತ್ತಾಗಕ್ಕಿಲ್ಲ. ನೀನೆಲ್ಲ ಯಾವಾಗ ನೋಡಿದ್ರು ಹಿಂಗೆ ಆಡ್ತಿರ್ತೀಯ, ಅಲ್ಲಿಗೆ ಬರೋಲ್ಲ ಇಲ್ಲಿಗೆ ಬರೋಲ್ಲ ಅಂತವ ಹೇಳ್ತಾನೆ ಇರ್ತೀಯಲ್ಲ. ಸುಮ್ಕಿಯ ನನ್ನ ಮಾತು ಕೇಳ ಮಂಜ. ಆ ಯಾರಿಗೆ ಹೇಳ್ಬೇಕು ಹೇಳು, ನಾನು ಹೇಳ್ತೀನಿ. ಇಲ್ಲ ನಮ್ಮ ಅಪ್ಪಯ್ಯನ ಕೈಲಾದ್ರೂ ಹೇಳಿಸ್ತೀನಿ. ಹಾಂ, ನಮ್ಮ ಅಪ್ಪ ಏನು ಬತ್ತೈತಲ್ಲ, ನಾನು ಒಬ್ಬನೇ ಹೋಯ್ತಾ ಇದ್ದೀನಾ? ನಾವೇನು ಬರೀ ಫ್ರೆಂಡ್ಸ್ ಫ್ರೆಂಡ್ಸ್ ಹೋಯ್ತಾ ಇದ್ರೆ ಬೇಡ ಬಿಡಪ್ಪ, ನಿಮ್ಮ ಮನೇಲಿ ಎಲ್ಲ ಎದ್ರಕತ್ತಾರೆ ಅಂತ ಹೇಳ್ಬೋದಪ್ಪ. ಹ್ಞೂ, ಆದರೆ ಇವಾಗ ಎಲ್ಲರೂ ಹೋಯ್ತಾ ಇದೀವಿ ತಾನೇ, ಅದಕ್ಕೆ ಹೇಳ್ತಾ ಇರೋದು ಬಂದ್ಬಿಡು ಹೋಗೋಣ. ಹಾಂ, ಇದು ಒಂದ್ಕಿತ ಹೋಗಿ ಬಂದ್ಬಿಡೋಣ ಬಾ. ಹಾಂ, ಸುಮ್ಕೆ ಈಗೇನಪ್ಪ ನಿಮ್ಮ ಅಜ್ಜಿ ತವ ಹೇಳ್ಬೇಕೇನು ಹೇಳು, ಹೇಳ್ತೀನಿ. ಹಾಂ, ನೀನು ಹಿಂಗೆ ಹಿಂಗೆಲ್ಲ ಆಡ್ತೀಯಲ್ಲ ಮಂಜ. ನಮ್ಮ ಅಜ್ಜಿ ಒಪ್ಪಕ್ಕಿಲ್ಲ, ನಮ್ಮ ಅವ್ವ ಒಪ್ಪಕ್ಕಿಲ್ಲ ಅಂತವ. ನಮ್ಮ ಮನೇಲಿ ಹಿಂಗೆಲ್ಲ ಆಡೋಕ್ಕಿಲ್ಲಪ್ಪ, ನಾನು ಹೇಳಿದ್ನಿ ಅವ್ರ ಮಾತು ಕೇಳೋದು.
ಈ ನನ್ನ ಮಕ್ಕಳು ಬೆಳ್ ಬೆಳಿಗ್ಗೆ ಏನೋ ಮಾತಾಡ್ಕೊಂಡು ನಿಂತವಲ್ಲ, ಹಾಂ ಏನೋ ವಿಷಯ ನಡೀತೈತೆ, ಏನಂತ ಗೊತ್ತೈತೆ ಅಲ್ವಲ್ಲ? ಹಾಂ ಅದೇನೋ ಎಲ್ಗೋ ಹೋಗ್ಬೇಕು, ನೀನು ನಿಮ್ಮ ಅಜ್ಜಿ ಮಾತು ಕೇಳ್ತೀಯ, ನಮ್ಮ ಮನೇಲಿ ಕೇಳಲ್ಲ ಹಂಗೆ ಹಿಂಗೆ ಅಂತ ಹೇಳ್ತವನಲ್ಲ ಇವನು ಪ್ರಜ್ವಲ. ಹ್ಞೂ ಅದ್ಯಾಕೆ ನನ್ನ ಮೊಮ್ಮಗನ ಹಿಂಗೆ ರೇಗ್ತಾವ್ ನೀನು? ಹಾಂ ಮಾಡ್ತೀನಿ ನೀ ನನ್ನ ಮಗಂಗೆ ಏನು ಮಾಡ್ತಾವನಿ ಏನೋ, ಚೆನ್ನಾಗಿದ್ದಾನೆಲ್ಲವ ಹಾಳು ಮಾಡ್ಬಿಡ್ತಾನೆ. ಹಾಂ ನನ್ನ ಮೊಮ್ಮಗ ಅಂತ ಇಂಥ ಎಲ್ಲ ಬುದ್ಧಿ ಎಲ್ಲ ಕಲಿಯೋಕ್ಕಿಲ್ಲ. ಹಾಂ ಈ ನನ್ನ ಮಗ ಬಂದು ಬಂದು ಅದು ಇದು ಹೇಳ್ಕೊಟ್ಟು ಎದುರು ತಗೊಡೋದು, ನನ್ಗೆ ಅಂಥದ್ದೇ ಬೇಕು ಇಂಥದ್ದೇ ಬೇಕು ಅಂತ ಆಟ ಮಾಡೋದು, ಇಂಥವೆಲ್ಲ ಈ ನನ್ನ ಮಗನಿಂದ ಯಾಕೆ ಕಲಿತಾ ಇರೋದು. ಇವನ್ನ ಮುದ್ದು ಮಾಡಿ ಬೆಳೆಸ್ಬಿಟ್ಟು ಅವ್ರ ಮನೇಲಿ ಹ್ಞೂ ಹೇಳೋರು ಕೇಳೋರು ಯಾರಿಲ್ಲ, ಅದಕ್ಕೆ ಹಿಂಗೆ ಹೆಚ್ಕೊಂಡವ್ ನೀನು. ಹಾಂ ಇಲ್ಲ ಅಂದಿದ್ರೆ ಸರಿ ಹೋಯ್ತಿತ್ತು. ಹಾಂ ನಮ್ಮನೆ ಹಂಗಿದ್ದಿದ್ದು ಗೊತ್ತಾಗಿರೋದು ಇವನಿಗೆ. ನಾಲ್ಕು ದಿನ ನಮ್ಮ ಮನೆಗೆ ಬಿಟ್ಬಿಟ್ಟೋಗೆ ಅಂತ ಹೇಳ್ಬೇಕು ಆ ಸರೋಜಮ್ಮಂಗೆ, ಆಗ ಗೊತ್ತಾಯ್ತದಿ ನನ್ನ ಮಗಂಗೆ. ಒಬ್ಬನೇ ಮಗ ಅಂತವ ಮುದ್ದು ಮಾಡ್ಬಿಟ್ಟವ್ರು ನೋಡು, ಅದಕ್ಕೆ ಹಿಂಗೆ ಆಡ್ತಿರ್ತಾನೆ ಬಂದು. ಹಾಂ ಅದೇನು ನನ್ನ ಮಗಂಗೆ ಅದೇನೋ ಬೈತವನಲ್ಲ, ಏನು ಬೈತಿರ್ಬೇಕೇನೋ ಕೇಳನ್ ನಡೀರಿ. ಲೇ ಪಾಪ ಪ್ರಜ್ವಲ, ಇದ್ಯಾಕ್ಲ ನನ್ನ ಮೊಮ್ಮಗನ ಮೇಲೆ ಹಂಗೆ ರೇಗ್ತಾ ಇದ್ದೀ? ಆ ಏನು ಅಂತವ ಬೆಳ್ ಬೆಳಿಗ್ಗೆ ನಿನ್ನ ಸಮಸ್ಯೆ ಏನು ಅಂತ ಹೇಳು. ಆ ಏನು ಆಟ ಆಡೋಕೆ ಬರೋಕಿಲ್ಲ ಅನ್ನ ಕಳ್ಸಕ್ಕಿಲ್ಲ ಹೋಗ್ಲಾ? ಹಾಂ ಹಾಂ ಯಾವಾಗಲೂ ಓಡ್ ಬಂದ್ಬಿಡ್ತಾನೆ, ಆಟ ಆಡೋಕೆ ಕಳ್ಸಜಿ ಆಟ ಆಡೋಕೆ ಕಳ್ಸಜಿ ಅಂತವ. ಆಟ ಗೀಟ ಬಿಟ್ಟು ಇನ್ನೇನು ಕೆಲ್ಸಿಲ್ವೇನು ನಿಮ್ಮಿಬ್ರಿಗೂ? ಹಾಂ ಒಂದಿಟ್ಟು ಪಾಠ ಗೀಟ ಓದ್ಕಡನ, ಅದೇನೇನೋ ಮನೇಲಿ ಬರ್ಕೊಳಕ್ಕೆ ಕೊಟ್ಟಿರ್ತಾರಲ್ಲ ಅದನ್ನೆಲ್ಲ ಬರ್ಕಡನ, ಹಾಂ ವಿದ್ಯೆ ಬುದ್ಧಿ ಕಲಿಯೋಣ ಅಂತಿಲ್ಲ ನಿಮ್ಮಿಬ್ರಿಗೂ. ಆ ಬರೀ ಆಟ ಅಂದರೆ ಆಟನೇಯ. ಹಾಂ ಅಲ್ಲ ನಿನ್ನಿಂದನೇ ಕಣ್ಲ ನನ್ನ ಮೊಮ್ಮಗ ಹಾಳಾಗಿರೋದು ಹಿಂಗೆ. ಹಾಂ ಅವ್ನು ಹೆಂಗೋ ಸುಮ್ಮನೆ ಇರ್ತಾನೆ ಮನೇಲಿ, ನೀನು ಬಂದು ಬಂದು ಹಿಂಗೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಅವನು ಹಾಳು ಮಾಡ್ತಿದ್ಯಪ್ಪ. ಹ್ಞೂ ಓದೋದು ಪಾದೋದು ಏನು ಬೇಡವೆ? ಅವ್ರ ಅಮ್ಮ ಬರ್ಲಿರು ಮಾಡ್ತೀನಿ, ಇಬ್ರಿಗೂ ಹೇಳ್ತೀನಿ. ಹಾಂ ಅವಳೇ ಸರಿ ನಿಮಗೆ, ನಾಲ್ಕು ನಾಲ್ಕು ಬಾರ್ಸರ್ ಸುಮ್ಮನೆ ಆಯ್ತೀರಿ ಇಬ್ರುವೆ. ಹಾಂ ಅದು ಯಾಕೆ ಬೈತಿದ್ದಿಲ್ಲ ನನ್ನ ಮೊಮ್ಮಗನ? ನೀನು ಯಾವಾಗಲೂ ನಿಮ್ಮ ಅಜ್ಜಿ ಮಾತು ಕೇಳ್ತೀಯ ಅಂತ, ಅದೇನು ಕೆಟ್ಟದೆ? ಹಾಂ ದೊಡ್ಡವ್ರ ಮಾತನ್ನ ಕೇಳ್ಬೇಕಣಪ್ಪ, ಹಿರಿಯರಿಗೆ ಬೆಲೆ ಕೊಟ್ಟು ನಡಿಬೇಕು. ಹಾಂ ಇವೆಲ್ಲ ನಿನಗೆಲ್ಲಿ ಗೊತ್ತಾಯ್ತದ ತಗೋ. ಹ್ಞೂ ಅದಕ್ಕೆ ಹಿಂಗೆ ಹೇಳ್ಕೊಡ್ತಿದ್ದಿ ನನ್ನ ಮೊಮ್ಮಗಂಗುವೆ. ಹಾಂ ನಿಮ್ಮ ಅಜ್ಜಿ ಮಾತು ಕೇಳಬೇಡ ಅಂತವ. ಹಾಂ ಸರಿಯಾದ ನಿಧಿ ಕಾಣ್ಲ ನೀನುವೆ. ಹಾಂ ಹಿಂಗೆ ಆಗ್ಬಿಟ್ರೆ ನೀನು ಸರಿಯಾಗಿ ಮಾಡ್ಬಿಡ್ತೀನಿ ನಿಮ್ಮ ಅಪ್ಪ ಅವಂಗೆ. ಈಗಲೇ ಅವ್ರ ಮಾತು ಕೇಳ್ತಿದ್ದ ನೀನು, ಇನ್ನು ದೊಡ್ಡನಾದ್ಮೇಲೆ ಅವ್ರನ್ನ ಸಾಕಿಯ ನೀನು? ಇಲ್ಲ ಕಣಪ್ಪ, ಯಾವ್ದಾದ್ರು ಜಾತ್ರೆಲಿ ಮಾರ್ಬಿಟ್ಟು ಬಂದ್ಬಿಡ್ತೀನಿ ನೀನು ಅಂತನೇಯ ನೀನು ಬಿಡು. ಹಾಂ ನನ್ನ ಮೊಮ್ಮಗ ಅಂತನೇನಲ್ಲ. ಹ್ಞೂ ಬೋ ಒಳ್ಳೆಯವನು, ಅಂಥ ಬುದ್ಧಿ ಇಂಥ ಬುದ್ಧಿ ಎಲ್ಲವ ಕಲ್ಸ್ಕೊಡ್ಬೇಡ ಅವನಿಗೆ. ಹಾಂ ಹೆಂಗೋ ಈಗ ಚಂದಾಗವನಿ. ಏ ಅಜ್ಜಿ, ನಾನೇನೋ ಅವ್ನಿಗೇನು ಕೆಟ್ಟದೇನು ಹೇಳ್ಕೊಡ್ತಿಲ್ ಕಣಜ್ಜಿ, ನೀನು ಒಳ್ಳೆ ಹೇಳ್ತೀಯಲ್ಲ ಅಜ್ಜಿ. ಆ ಏನು ಯಾವಾಗಲೂ ನಾನೇ ಅವ್ನ ಆಟ ಆಡೋಕೆ ಕರ್ಕೊಂಡು ಹೋಗೋದು, ಅವನೇ ನಮ್ಮ ಮನೆ ತಗ ಬರೋದು. ನಾನು ಎಷ್ಟು ದಿನ ಆಯ್ತದಿ ನಿಮ್ಮ ಮನೆ ತಗ ಬಂದು, ನಿಂಗೆ ಗೊತ್ತಿಲ್ವೇ? ಹಾಂ ನಾನು ಯಾವತ್ತಾರು ಬಂದೀವ್ ನಿಮ್ಮ ಮನೆ ತವ? ಹಾಂ ನಾನು ಅಲ್ಲಿ ಸುಮ್ಕೆ ಆಟ ಆಡ್ತಿರ್ತೀನಿ, ಇವನೇ ಬಂದು ಕರ್ಕೊಬರೋದು, ಆಟ ಆಡೋನ್ ಬಾರ್ಲ ಆಟ ಆಡೋನ್ ಬಾರ್ಲ, ನಮ್ಮ ಮನೆ ತವ ಯಾರೂ ಇಲ್ಲ ಅಂತವ. ಹಾಂ ನನಗೆ ಬೈಯಕ್ಕೆ ಬತ್ತೀಯಲ್ಲ ಅಜ್ಜಿ ನೀನು ಒಳ್ಳೆಯ. ಹಾಂ ಏನೋ ಪಾಪ ಒಬ್ಬನೇ ಇರ್ತಾನಲ್ಲ ಮಂಜ ಅಂತವ, ಬಂದ್ರೆ ಆಟಾಡೋಕ್ಕೆ ನನಗೆ ಬೈತದೆ. ಹಾಂ ನಾನು ಯಾವತ್ತಾರು ಬಂದಿದ್ದೀನಿ ನಿಮ್ಮ ಮನೆ ತವ ಆಟಾಡೋಕ್ಕೆ ಅಂತವ, ಅವನೇ ತಾನೇ ಬರೋದು ದಿನವ. ಹಾಂ
ಏ ಅಜ್ಜಿ, ಯಾಕಜ್ಜಿ ಪಾಪ ಪ್ರಜ್ವಲನ್ ಬೈತಾ ಇದೆಯಾ? ಅವನೇನು ಕೇಳಲಿಲ್ಲ ಕಣಜ್ಜಿ. ಆ ನಾನೇ ಹೇಳ್ತಾ ಇದ್ದೆ ಆಟಾಡಕ್ಕೆ ಬರ್ತೀನಿ ಅಂತ ಅಷ್ಟೇ. ಅದಲ್ಲ ಕಣಜ್ಜಿ, ಇವಾಗ ಏನು ಆಟಾಡಕ್ಕೆ ಹೋಗೋಕೆ ಅಂತ ಮಾತಾಡ್ತಿರ್ಲಿಲ್ಲ ನಾವಿಬ್ರುವೇ. ಏನಂದರೆ ನೀನು ಬೈಯೋಕ್ಕಿಲ್ಲ ಅಂದರೆ ಹೇಳ್ತೀನಿ, ನೀನು ಸುಮ್ಮನೆ ಮೊದಲೇ ಬೈದ್ಬಿಡ್ತೀನಿ ಅನ್ನೋದಾದರೆ ಅವನು ಏನು ಹೇಳ್ತಿದ್ದ ಅಂತ ನಾನು ಏನು ಹೇಳೋಕ್ಕಿಲ್ಲ ಅಷ್ಟೇ. ಈಗಲೇ ಹೇಳ್ತಾ ಇದ್ದೀನಿ ನೋಡು. ನೀನು ಸುಮ್ಮ ಸುಮ್ಮನೆ ಎಲ್ಲ ವಿಷಯಕ್ಕೂ ಹಿಂಗೆ ಬೈತಿದ್ರೆ ನಾನು ಯಾರಿಗೆ ಅಂತ ಹೇಳೋಣ? ಅಮ್ಮ ನೋಡಿದ್ರೆ ಒಡಿಯೋಕೆ ಬತ್ತಲ್ಲ ಏನಾದರೂ ಹೇಳಿದ್ರೆ. ಹಾಂ ನೀನು ನೋಡಿದ್ರೆ ಹಿಂಗೆ ಆಡ್ತೀಯ, ಇನ್ನು ಯಾರಿಗೆ ಹೇಳೋದು ನಾನು? ಅದಕ್ಕೆ ಯೋಚನೆ ಮಾಡ್ಕೊಂಡು ನಿಂತಿದ್ದೆ. ಅದಕ್ಕೆ ಪ್ರಜ್ವಲ ಬೈದ, ಯಾವಾಗಲೂ ನಿಮ್ಮ ಅಜ್ಜಿ ಅಜ್ಜಿ ಅಂತ ಅಜ್ಜಿ ಮಾತು ಕೇಳ್ತಿರ್ತೀಯಲ್ಲ ಅಂತ ಹೇಳ್ತಿದ್ದ ಅಷ್ಟೇ, ನಿನಗೇನು ಬೈತಿರ್ಲಿಲ್ಲ ಅವನೇನು.
ಆಯ್ತಾಯ್ತು ಬಿಡು, ಹೋಗ್ಲಿ. ಹಾಂ, ಈಗ ಅದೇನು ಮಾತಾಡ್ತಿದ್ರಿ ಹೇಳಿ ಮೊದಲು. ಹಾಂ, ಅದೇನಪ್ಪ ಇಬ್ಬರು ದೊಡ್ಡ ದೊಡ್ಡ ಮನುಷ್ಯರು ಇಬ್ಬರೂ ಸೇರ್ಕೊಂಡು ಅದೇನು ಡಿಸ್ಕಷನ್ ಮಾಡ್ತಿದ್ರಿ ಅಂತವ ಒಂದಿಟ್ಟು ಹೇಳಿ ನೋಡೋಣ, ನಾನು ಕೇಳಿಸ್ಕೊತೀನಿ.
ನೀನು ಬೈಯೋಕಿಲ್ಲ ತಾನೇ ಅಜ್ಜಿ? ಹಾಂ, ಮೊದಲೇ ಹೇಳ್ಬಿಡ್ಬೇಕು ನೀನು ಬೈಯೋದಾದ್ರೆ. ಹಾಂ, ಬೈಯೋಕಿಲ್ಲ ಅಂದರೆ ಮಾತ್ರ ಹೇಳೋದು ನಾನು.
ಆಯ್ತು, ಬೈಯೋಕಿಲ್ ಕಣಂತ ಹೇಳಪ್ಪ, ಅದೇನು ಅಂತವ. ಲೋ ಪಾಪ ಪ್ರಜ್ವಲ, ನೀನೇ ಹೇಳಲ್ಲ ಏನು ಅದು? ಅಜ್ಜಿ ಅಜ್ಜಿ ಅದು ಏನಿಲ್ಲ ಕಣಜ್ಜಿ, ಏನಂದರೆ ನಮ್ಮ ಅಪ್ಪಯ್ಯ ಶಬರಿಮಲೆಗೆ ಮಾಲೆ ಹಾಕ್ತಿದ್ರಲ್ಲ, ಅದಕ್ಕೆ ನನ್ನ ಬಾ ಅಂತ ಕರೆದ್ರು. ನಾನು ಒಯ್ತೀನಿ ಅಂತಂದೆ. ಆಮೇಲೆ ಇವನು ಪ್ರವೀಣ್ ಅವನಲ್ಲ, ಅವನು ಬತ್ತೀನಿ, ನಿಮ್ಮ ಅಪ್ಪಯ್ಯ ಒಯ್ತೈತಲ್ಲ ಜೊತೆಲಿ ಕರ್ಕೊಂಡು ಹೋಗುತ್ತೆ ಅಂತ ಅವನು ಬತ್ತೀನಿ ಅಂತ ಅಂದ. ಅದಕ್ಕೆ ನಾನು ಆ ಮಂಜುನು ಒಂದು ಮಾತು ಕೇಳೋಣ ಅಂತ ಬಂದೆ ಕಣಜ್ಜಿ ಅಷ್ಟೇ. ಆ ಮಂಜನೂ ಬತ್ತೀನಿ ಕಣ್ಲ ಅಂತವ ಶಾಲೆಯಲ್ಲಿ ಹೇಳಿದ್ದ. ಹಾಂ, ಅದಕ್ಕೆ ಈಗ ಬತ್ತಾನೆ ಏನು ಅಂತವ ಕೇಳ್ಕೊಬ ಹೋಗು ಅಂತವ ನಮ್ಮ ಅಪ್ಪಯ್ಯ ಕಳಿಸ್ತು. ಅಲ್ಲೆಲ್ಲವ ಬಸ್ಸಿಗೆಲ್ಲವ ಹೇಳ್ಬೇಕಂತಲ್ಲ ಎಷ್ಟು ಜನ ಅಂತವ, ಅದಕ್ಕೆ ಕಳಿಸ್ತು ನಮ್ಮ ಅಪ್ಪಯ್ಯ. ಹಾಂ, ಯಾರ್ಯಾರು ಬರ್ತಾರೆ ಅಂತ ಲೆಕ್ಕ ಹಾಕೊಂಡು ಕೂತಿತ್ತು. ಹಾಂ, ಕಳಿಸ್ತಲ್ಲ, ಅದಕ್ಕೆ ಬಂದು ಕೇಳ್ತಿದ್ದೆ. ಅಷ್ಟೊತ್ತಿಗೆ ಅವನು ಹೇಳ್ದ, ಇಲ್ಲ ಕಣ್ಲ ನಾನು ಬರೋಕ್ಕಾಗಕ್ಕಿಲ್ಲ, ನಮ್ಮ ಅಜ್ಜಿ ಒಪ್ಪೋಕಿಲ್ಲ, ನಮ್ಮ ಅಜ್ಜಿ ನಮ್ಮ ಅವ್ವನ ಬಿಟ್ಟು ಬರೋದಿಲ್ಲ ಅಂತೆಲ್ಲವ ಹೇಳ್ದ. ಅವ್ನ ಪಾಪ ಎಲ್ಲೂ ಹೋಗೇ ಇಲ್ವಲ್ಲ ಅಜ್ಜಿ. ಆ ಅದಕ್ಕೆ ಅವನು ನಮ್ಮ ಅಜ್ಜಿನ ಬಿಟ್ಟು ಬರೋಕಿಲ್ಲ ಕಣ್ಲ, ನಮ್ಮ ಅವ್ವನ ಬಿಟ್ಟು ಬಂದ್ರುವೆ ಅಂತ ಹೇಳ್ತಿದ್ದ. ಆಗ ನಾನೇನಂದೆ, ಎಲ್ಲದಕ್ಕೂ ಅಜ್ಜಿ ಅಜ್ಜಿ ಅಂತಿರ್ತೀಯಲ್ಲ ಅಂತ ಒಬ್ಬ ಬೈತಾ ಇದ್ದೆ ಕಣಜ್ಜಿ ಅಷ್ಟೇ. ಏನು ಹೇಳ್ತಾ ಇರ್ಲಿಲ್ಲ ನಾನು. ನಾನೇನು ಬೈಯಕ್ಕೆ ಹೋಗೋಣಜ್ಜಿ ನಿನ್ನ ಅಲ್ವೇ? ಹಾಂ, ಅಷ್ಟೇ ಹೇಳ್ತಾ ಇದ್ದಿದ್ದು ನಾನು. ಹ್ಞೂ, ಅವನು ಅಜ್ಜಿನ ಬಿಟ್ಟು ಎಲ್ಲೂ ಬರೋಕಿಲ್ಲ ಅಂತವ ಪಾಪ ಬೇಜಾರು ಮಾಡ್ಕೊಂಡು ಅಳಂಗೆ ಆಡ್ತಿದ್ದ. ಅದಕ್ಕೆ ನಾನು ನಿಮ್ಮ ಅಜ್ಜಿ ಕೂಟ ಮಾತಾಡ್ತೀನಿ, ಸುಮ್ಮನಿಲ್ಲ, ಮಾಲೆ ಹಾಕು, ಹ್ಞೂ ದೇವ್ರ ದರ್ಶನಕ್ಕೆ ಹೋಗ್ತಿರೋದಲ್ವಾ, ಅಜ್ಜಿಗೂ ಇಷ್ಟ ಆಯ್ತದೆ, ಕಳಿಸ್ತದೆ, ಏನು ಅನ್ನೋಕ್ಕಿಲ್ಲ ಅಜ್ಜಿ, ನೀನು ದೇವಸ್ಥಾನಕ್ಕೆ ಹೋಯ್ತಾ ಇದ್ದೀನಿ ಅಂತಂದರೆ ಖುಷಿಯಾಗೆ ಕಳಿಸ್ತದೆ ಅಜ್ಜಿ ಅಂತವ ಮಾತಾಡ್ಕೊತಿದ್ದೋ ಕಣಜ್ಜಿ ಅಷ್ಟೇ. ನಾವಿಬ್ರು ಇನ್ನೇನು ಮಾತಾಡಿಲ್ಲ ಕಣಜ್ಜಿ. ಓಹೋ, ಅಲ್ಲ ಎಲ್ಲನೂ ಮುಗೀತು ಅಂತ ಇವಾಗ. ಹಾಂ, ಶಬರಿಮಲೆಗೆ ಹೋಗ್ಬೇಕು ಅಂತ ಹೊಲ್ಟಿದ್ದೀರಿ ಇಬ್ರುವೆ. ಹಾಂ ಕಣ್ರಪ್ಪ, ದೊಡ್ಡ ಮನುಷ್ಯಲ್ವೇನಪ್ಪ, ಹೋಗ್ಲೇಬೇಕು ಬಿಡ್ರಿ ನೀವು. ನೀವು ಹೋಗ್ಲಿಲ್ಲ ಅಂದ್ರೆ ಆಗೋದಿಲ್ಲ. ಅಯ್ಯಪ್ಪ ಸ್ವಾಮಿ ಕಾಣ್ಸಕ್ಕಿಲ್ಲ ಬಿಡಿ, ನೀವು ಹೋಗ್ಲಿಲ್ಲ ಅಂದರೆ ಮುನ್ಸ್ಕೊಬಿಡ್ತದೆ ದೇವರು. ಅಯ್ಯಲ್ಲೇ ಎಲ್ಲಿಗೆ ಹೋಗ್ತೀರ ಹೋಗ್ರಲ್ಲ ಸುಮ್ಮನೆ. ಈಟಿಟ್ಟಿದ್ದೀರಾ ಅಲ್ಲೆಲ್ಲರೂ ಕಳ್ದೋದ್ರಿ ಯಾರು ಹುಡ್ಕರ್ ನಿಮ್ಮನ್ನ? ಹಾಂ ಹಾಂ ಹಾಂ, ಯಾರಾದ್ರೂ ದೊಡ್ಡೋರು ಹೋದ್ರೆ ಜೊತೆಗೆ ಸರಿ, ಅಪ್ಪನೋ ಅವ್ವನೋ. ಹಾಂ, ಯಾರು ಹೋಗ್ದಂಗೆ ಆ ಅವ್ವ ಇನ್ನೇನು ಬರೋಕ್ಕಾಗಲ್ಲ ಬಿಡು, ನಿಮ್ಮ ಅಪ್ಪಯ್ಯ ಒಂದೇ ಬರಬೇಕು. ಆ ಏನ ಮಂಜ, ಯಾರು ಹೋಗ್ದಂಗೆ ನಾನು ಕಳ್ಸಕ್ಕಿಲ್ಲ ಕಣಪ್ಪ ನಿನ್ನ. ಹಾಂ, ಈಗಲೇ ಹೇಳ್ತಾ ಇವ್ನಿ, ನೀನು ನೀನು ಪ್ರಜ್ವಲ್ನಾದರೂ ಕರ್ಸಿ ಹೇಳು, ಇನ್ನು ಅವ್ರ ಅಪ್ಪನಾರು ಕರ್ಸಿ ಹೇಳು, ಯಾರನ್ನ ಹೇಳ್ಸಿದ್ರು ಅಷ್ಟೇ. ನಾನಂತೂ ಒಬ್ಬನೇ ಕಳ್ಸೋಕ್ಕಿಲ್ಲ. ಇನ್ನು ತೀರಾ ನಿಮ್ಮ ಅಪ್ಪ ಸೀನಪ್ಪ ಅವನಲ್ಲ, ಹಾಂ ಅವನನ್ನು ಕುಡಿಯೋದು ಬಿಡಿಸಿ ಆ ಒಂದು ಈಟ್ ದಿನ ಮಾಲೆ ಹಾಕ್ಸಿ ಹಾಂ ಕರ್ಕೊಂಡು ಹೋಗಿ ನೋಡಪ್ಪ, ಅವಾಗ ಖುಷಿಯಾಗಿ ಕಳಿಸ್ತೀನಿ. ಹಾಂ, ನಿಮ್ಮ ಅಪ್ಪಯ್ಯನ ಜೊತೆ ಆದರೂ ಹೋಗು, ಇಲ್ಲ ಅಂದರೆ ಯಾರ ಜೊತೆನೂ ಕಳ್ಸೋಕ್ಕಿಲ್ಲ. ಈಗಲೇ ಹೇಳ್ತಾ ಇದ್ದೀನಿ, ಇದೇ ಫೈನಲ್ಲು ನಾನು ಹೇಳ್ತಾ ಇರೋದು. ಮತ್ತೆ ಮತ್ತೆ ನನಗೆ ಅಜ್ಜಿ ಕಳ್ಸಜ್ಜಿ ಕಳ್ಸಜ್ಜಿ ಅಂತ ಎಲ್ಲವ ಹೊತ್ಕೊಂಡು ಗಿತ್ಕೊಂಡು ಎಲ್ಲ ಮಾಡಬಾರ್ದು, ಹೇಳ್ತಾ ಇದ್ದೀನಿ ಈಗಲೇ.
ಆ ಅಜ್ಜಿ, ಹಂಗೆಲ್ಲ ಮಾಡ್ತೀಯಲ್ಲ ಅಜ್ಜಿ ನೀನು.
ಅಜ್ಜಿ, ಅಪ್ಪಯ್ಯನ ಹೆಂಗಜ್ಜಿ ಕರ್ಕೊಂಡು ಹೋಗಾಯ್ತದ ನಾನು? ಆ ಅಪ್ಪಯ್ಯ ಮೊದಲೇ ಕುಡ್ದು ಕುಡ್ದು ಮಲ್ಕೊಂಡಿರ್ತದೆ, ದಿನ ಕುಡಿಯಕ್ಕೆ ಬೇಕು ಅಪ್ಪಯ್ಯಂಗೆ. ಅಂಥದ್ರಲ್ಲಿ ಆ ಮಾಲೆ ಹಾಕು ಅಂದ್ರೆ ಅಪ್ಪಯ್ಯ ಮಾಲೆ ಹಾಕ್ತದ? ಹಾಕಲ್ಲ ಕಣಜ್ಜಿ. ಆ ನಂಗೆ ಗೊತ್ತಿಲ್ಲ, ನೀನು ಕಳ್ಸಜ್ಜಿ ಪ್ಲೀಸ್ ಕಣಜ್ಜಿ. ಆ ಪ್ರಜ್ವಲರ ಅಪ್ಪ ಹೋಯ್ತೈತಲ್ಲ ಅಜ್ಜಿ, ಅದ್ರ ಜೊತೆಲಿ ಹೋಗಿ ಬರ್ತೀನಿ. ಇನ್ನೊಂದು ಕಿತೆ ಯಾರು ಕರ್ಕೊಂಡು ಹೋಗೋದಿಲ್ಲ ನನ್ನ. ನಾನು ದೊಡ್ಡನಾದ್ಮೇಲೆ ಹೋಗೋಕ್ಕೆ ಅದು ಏನೇನು ಕೆಲಸ ಇರ್ತದೋ ಏನೋ, ಅವಾಗ ಹೋಗೋಕೆ ಆಯ್ತದೋ ಇಲ್ವೋ. ಈಗ ಶಾಲೆಗೂ ರಜಾ ಐತಲ್ಲ, ಕಳ್ಸಜ್ಜಿ. ಆ ನಾಲ್ಕು ದಿನ ರಜಾ ಬರ್ತದಲ್ಲ ಜಿ ಈಗ, ಆ ಕ್ರಿಸ್ಮಸ್ ರಜಾ ಆವಾಗ ಕಣಜ್ಜಿ ಕಳ್ಸಜ್ಜಿ. ಆ ಕ್ರಿಸ್ಮಸ್ ದಿನನೇ ಹೊರ್ಡೋದು ಮಾಲೆ ಹಾಕೊಂಡು. ಅವ್ರ ಅಪ್ಪನೂ ಇರ್ತದೆ, ಪ್ರಜ್ವಲರ ಅಪ್ಪ. ನಾನು ಒಬ್ಬನೇ ಏನು ಹೋಗಕ್ಕಿಲ್ಲ ಕಣಜ್ಜಿ. ಆ ಕಳ್ಸಜ್ಜಿ ಪ್ಲೀಸ್ ಕಣಜ್ಜಿ. ಅತ್ತೆ ಏನಾಯ್ತತೆ? ಇದ್ಯಾಕೆ ಹಿಂಗೆ ಆಡ್ತವ್ನೆ ಇವನು? ಆ ಇದ್ಯಾಕೆ ಬೆಳ್ ಬೆಳಿಗ್ಗೆ ಅಳ್ಕೊಂಡು ನಿಂತವನೆ? ಆ ಏನು ಬೇಕಂತ ಇವನಿಗೆ? ಬರೀ ಇದೇ ಆಯ್ತು ಕಣತೆ ಇವನು. ಆ ಅದು ಬೇಕು ಇದು ಬೇಕು ಅಂತ ಒಳದೇ ಆಯಿತು. ಆ ಬುಟ್ಟ ಆಟ ಕಲ್ತ್ಕೊಂಡವನಿ. ಅದು ಯಾರ ಹತ್ರ ಕಲಿತವನಿ ಏನೋ ಹಿಂಗೆಲ್ಲವ ಕೆಟ್ಟ ಬುದ್ಧಿನ. ಆ ಅಲ್ಲೂ ನನ್ನ ಹತ್ರ ಬಂದು ಹಠ ಮಾಡ್ಕೊಂಡು ನಿಂತಿದ್ದ ಆವಾಗಲೇ, ಅದೇನೋ ಬೇಕು ಅಂತವ. ಅದೇನು ಹೇಳಲ್ಲ ಅಂದರೆ ನೀನು ಬೈಯೋಕ್ಕಿಲ್ಲ ಅಂದರೆ ಹೇಳ್ತೀನಿ ಕಣಮ್ಮ, ಬೈಯೋಕ್ಕಿಲ್ಲ ಅಂದರೆ ಹೇಳ್ತೀನಿ ಕಣಮ್ಮ ಅಂದ. ನಾನು ಇದೇನಿರಬೇಕು, ಅದು ಏನಾದರೂ ಒಂದು ಹುಟ್ಟು ತರಲೆ ಥರನೇ ಆಡ್ತಿರ್ತಾನಲ್ಲ, ತರಲೆ ಕೆಲಸವೇ ಏನೋ ಮಾಡಿರ್ತಾನೆ, ಇಲ್ಲ ಮಾಡೋಕ್ಕೆ ಕೇಳ್ತಿರ್ತಾನೆ ಅಂತ ನಾನು ನಾನು ನಂಗೆ ಗೊತ್ತಿಲ್ಲ ಕಣಪ್ಪ, ನಾನು ಏನು ಹೇಳೋಕ್ಕಿಲ್ಲ, ನಾನು ಬೊಯ್ಯದೆ ಆಮೇಲೆ ಸುಮ್ಮನೆ ಹೋಗ್ಬಿಟ್ಟು ನೀನು ಆಚಿಕೆ ಅಂತ ಕಳಿಸ್ದೆ. ಅದಕ್ಕೆ ಬಂದು ಇವಾಗ ನಿಮ್ಮ ಹತ್ರ ಏನು ಹೇಳ್ತಾವ್ ನೋಡಿ. ಹಾಂ ಏನು ಹೇಳ್ತಾವನತ್ತೆ, ಏನು ಬೇಕಂತಿ ನನ್ನ ಮಗಂಗೆ? ಸುಮ್ಮನೆ ಇರೋದಿಲ್ವಲ್ಲಿ ನನ್ನ ಮಗ. ಅಯ್ಯೋ ನಿನ್ನ ಮಗನ ಕತೆ ಏನು ಕೇಳ್ತೀಯ ಹೇಳು. ಈಗ ಅದು ಇದು ಅಂತವ ಬಿಟ್ಬಿಟ್ಟು ಈಗ ಆ ಅದು ಬೇಕು ಇದು ಬೇಕು ಅಂತ ಏನಿಲ್ವಂತೀಗ. ಆ ಅವನು ಶಬರಿಮಲೆಗೆ ಮಾಲೆ ಹಾಕ್ಬೇಕಂತೆ. ಹಾಂ ಅದು ಮಾಲೆ ಹಾಕೋಕ್ಕೆ ಇವನು ಪ್ರಜ್ವಲ ಹೋಯ್ತವನಂತೆ, ಆಮೇಲೆ ಆ ಪ್ರವೀಣ ಹೋಯ್ತವನಂತೆ, ಅದಕ್ಕೆ ಇವನು ಹೋಗ್ಬೇಕು ಅಂತ ಕುಣಿತವನೆ. ಆ ಪ್ರಜ್ವಲರ ಅಪ್ಪ ಏನೋ ಕರ್ಕೊಂಡು ಹೋಯ್ತೈತಂತೆ. ಆ ಅವ್ರ ಅಪ್ಪ ಆದರೆ ಅವ್ನು ನೋಡ್ಕೊತದೆ, ಇವನನ್ನ ಯಾರು ನೋಡ್ಕೊಂಡರು ಅಂತ ನಾನು. ಹಾಂ ಅವ್ರ ಅಪ್ಪ ಹೋಯ್ತೈತೆ, ನಾನು ಹೋಯ್ತೀನಿ ಜೊತೆಗೆ, ನನ್ನ ನೋಡ್ಕೊತದೆ ಅಂತ. ಎಷ್ಟು ಜನ ಅಂತ ನೋಡ್ಕೊಂಡರು? ಅಲ್ಲಿ ಅಷ್ಟೊಂದು ಕೋಟ್ಯಾನ್ಗಟ್ಲೆ ಜನ ಇರ್ತಾರೆ, ಆ ಇವ್ರನ್ನೇ ನೋಡ್ಕೊಂಡು ಕೂತ್ಕೊಂಡಾರೇನು? ಆ ಅಯ್ಯೋ ಆ ಜನಗಳಲ್ಲಿ ಎಲ್ಲಾದರೂ ಕಾಲು ತುಳಿತಾಗಿ ಏನಾದರೂ ಆದ್ರೆ ಏನು ಮಾಡೋದಬ್ಬಾ? ಆ ಇನ್ನೂ ಚಿಕ್ಕ ಚಿಕ್ಕವಿವು, ಗೊತ್ತಾಗಕ್ಕಿಲ್ಲ ಬೇರೆ. ಆ ದೊಡ್ಡರು ಒಬ್ಬೊಬ್ರು ಒಬ್ಬೊಬ್ರು ಜೊತೆಲಿದ್ದರೆ ಹೆಂಗೋ ಸರಿ ಹೋಯ್ತದೆ. ಆ ಈ ನನ್ನ ಮಕ್ಳು ಕೇಳ್ತಾ ಇಲ್ವಲ್ಲ ನೋಡು. ಆ ಆ ಪ್ರಜ್ವಲನ್ ಬೇರೆ ಕರ್ದವನಿ ಹೇಳ್ಸಕ್ಕೆ. ಆ ಪ್ರಜ್ವಲ ಹೇಳಿದ್ರೆ ನಮ್ಮ ಇದು ಮಾಡ್ತದೆ ನಮ್ಮ ಅಜ್ಜಿ ಅಂತ ಕರ್ಸವನೆ ಇವನೇ ಅಂದಾಜು. ಆ ಈಗೇನು ಇಬ್ರುವೇ ಮಾತಾಡ್ಕೊಳಂಗೆ ನಾಟಕ ಮಾಡ್ತಿದ್ರು. ನಾನು ಬಂದಾಗ ಅಜ್ಜಿ ಏನಿಲ್ಲ ಕಣಜ್ಜಿ, ಅವನು ಅಜ್ಜಿನ ಬಿಟ್ಟು ಹೋಗಲ್ಲ ಅಂತ ಹೇಳ್ದ ಅಂತೆಲ್ಲವ ಹೇಳ್ತವ್ರೆ. ಆ ನನ್ನೇ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಇಬ್ರುವೆ. ಹಾಂ ನಾನು ಎಂಥ ಬುದ್ಧಿವಂತೆ ಅಂತ ಗೊತ್ತಿಲ್ಲ ಇವ್ರಿಗೆ. ಆಮೇಲೆ ನಾನು ಹೇಳ್ದೆ, ಇಲ್ಲ ಕಣಪ್ಪ ಕಳ್ಸೋಕ್ಕಿಲ್ಲ, ಅವ್ರ ಅಪ್ಪಯ್ಯ ಬಂದರೆ, ಹಾಂ ನಿಮ್ಮ ಅಪ್ಪಯ್ಯ ಬಂದರೆ ಕರ್ಕೊಂಡು ಹೋಗ್ಲ ಮಂಜ ಅಂತ ಹೇಳಿವ್ನಿ. ಕೂಡ್ಸೋದು ಬಿಡ್ಸಿ ಆ ಸೀನಪ್ಪನ ಕರ್ಕೊಂಡು ಹೋಗ್ಬೇಕಿದ್ರೆ ಅಂತ ಹೇಳಿವ್ನಿ. ಅವನನ್ನು ಕರ್ಕೊಂಡು ಹೋಗ್ಲಿತೀರಾ, ನನಗೇನಿಲ್ಲ. ಆ ಒಬ್ಬನೇ ಅಂತೂ ಕಳ್ಸೋದು ಬೇಡ ಕಣಮ್ಮಿ. ಆ ನೀನೇನಂದು ಹೇಳು, ನಿನ್ಗೇನು ಕೇಳೋದು ನೀನು ಬಂದು.
ಏ ಇಲ್ಲಿ ಕಣತೆರೆ, ನನ್ನೇನು ಕೇಳೇ ಇಲ್ಲ ಇವ್ನು ಬಂದು. ಆ ಸುಮ್ಮನೆ ಆ ನಿಂತ್ಕೊಂಡಿದ್ದ ಅವ, ಏನೋ ಕೇಳಬೇಕು ಕೇಳಬೇಕು ಅಂತ ರಾಗ ಎಳೀತಿದ್ದ. ಇದ್ಯಾಕೆ ಹಿಂಗೆ ಆಡಿಯಲ್ಲ ನಿನ್ನ ಮಂಜ, ಹೋಗ್ಲ ಸುಮ್ಮನೆ ಆಚಿಕೆ ಅಂತ ಬೈದು ಕಳಿಸ್ತಿ. ಅದಕ್ಕೆ ನಾನು ಬೇರೆ ಪಾತ್ರೆ ಉರ್ಸ್ತಾ ಕೂತಿದ್ದೀನಿ, ಆಗ ಬಂದು ಹಿಂಗೆ ಆಡ್ತಿದ್ದ. ಹಾಂ, ಆಮೇಲೆ ನನಗೆ ಬೇರೆ ಸಿಟ್ಟತ್ತಿತ್ತು, ಬೈದು ಕಳ್ಸಿದ್ನಲ್ಲ ಹೋದ ಸುಮ್ಮನೆ. ನನಗೇನು ಹೇಳಿಲ್ಲಪ್ಪ ಹಿಂಗೆ ಶಬರಿಮಲೆಗೆ ಮಾಲೆ ಹಾಕ್ಬೇಕು ಅಂತವ. ಅಲ್ಲ ಕಣ್ಲ ಮಂಜ, ಆ ನೀನು ಮಾಲೆ ಗೀಲೆ ಎಲ್ಲ ಹಾಕ್ತೀಯ ಅಂತಿದ್ಯಾ? ಆ ಮನೆಯೆಲ್ಲವ ಆ ಕಸ ಗಿಸ ಎಲ್ಲ ಹೊಡ್ಕೋಬೇಕು, ಎಲ್ಲ ಸಾರಿಸ್ಕೋಬೇಕು, ಎಲ್ಲ ಮಾಡಬೇಕು. ಅದೇನು ಹುಡ್ಗಾಟದ ಮಾತೇನಿಲ್ಲ. ಆ ನೀನು ಮಾಲೆ ಹಾಕೋದೇನು ಟ್ರಿಪ್ಗೆ ಹೋದಂಗೆ ಅಂದ್ಕೊಬಿಟ್ಟಿದ್ಯೇನು? ಆ ಎಷ್ಟು ಭಕ್ತಿಯಿಂದ ಇರಬೇಕು ಅಂತ ಏನು ಗೊತ್ತು ನಿನಗೆ? ಆ ಬೆಳಿಗ್ಗೆನೆಯ ಮಾಲೆ ಹಾಕಿದ್ಮೇಲೆ ಬೆಳಿಗ್ಗೆನೆಯ ತಣ್ಣೀರಲ್ಲಿ ಸ್ನಾನ ಮಾಡಬೇಕು, ಮನೆಗೆ ಬರೋಂಗಿಲ್ಲ, ಅಲ್ಲೇ ಇರಬೇಕು, ಎಲ್ಲಿ ಮಾಲೆ ಹಾಕೈತೆ ಅಲ್ಲೇ ಇರಬೇಕು, ಆಮೇಲೆ ಚಪ್ಪಲಿ ಹಾಕಂಗಿಲ್ಲ, ಅವೆಲ್ಲ ಏನೇನೋ ಐತೆ ಕಣ್ಲಾ. ನೀನು ಸುಮ್ಮನೆ ಏನು ಗೊತ್ತಿಲ್ದಂಗೆ ಏನೋ ಈ ಟೂರ್ ಗೀರ್ ಹೋಗ್ತಾರಲ್ಲ ಹಂಗೆ ಅನ್ಕೊಬಿಟ್ಟಿದ್ಯಾ ಏನು? ಹಾಂ, ಆಮೇಲೆ ಅಲ್ಲೆಲ್ಲವ ಎಷ್ಟು ಕಿಲೋಮೀಟ್ರ್ ಗಟ್ಟಲೆ ನಡಿಬೇಕು ಗೊತ್ತಿ ನಿನಗೆ? ಆಯ್ತದೇನು ನಿನ್ನ ಕೈಲಿ? ಹಾಂ, ಅವರೇನೋ ಪ್ರಜ್ವಲರ ಅಪ್ಪ ಬತ್ತವ್ರೆ, ಅವ್ರು ನೋಡ್ಕೋತಾರ ಅವನ್ನ. ಅವ್ನು ನಡಿಯೋಕ್ಕಿಲ್ಲ ಅಂತಂದ್ರೆ ಎತ್ಕೊಂಡು ನಡೀತಾರೆ, ನಿನ್ನ ಯಾರು ಎತ್ಕೊಂಡು ನಡೆದವ್ರು ಹೇಳು? ಹಾಂ, ಆಮೇಲೆ ಬೇರೆ ನೀನು ಬೇರೆ ಊಟ ತರಲೇ ಬೇರೆಯ, ಅಲ್ಲಿ ಇಲ್ಲಿ ಹೋಗಿ ಎಲ್ಲರೂ ಕಳ್ದೋದ್ರೆ ಏನು ಮಾಡೋದು? ಆ ಹೀರೋನೊಬ್ಬ ಮಗ ಕಳ್ಕೊಳಕಾಯ್ತದೇನಿಲ್ಲ. ಹಾಂ, ಸುಮ್ಕಿರು, ಇಲ್ಲ ನಿಮ್ಮ ಅಪ್ಪ ಏನು ಒಪ್ಸಿ ಕರ್ಕೊಂಡು ಹೋಗು. ಹಾಂ, ಇಲ್ಲ ಅಂತಂದರೆ ಏನು ಮಾಡ್ತೀಯಾ? ಮನೇಲಿ ಸುಮ್ಮನೆ ಕೂತ್ಕೊಂತೀಯ ಅಷ್ಟೇ. ನಾನಂತೂ ಕಳ್ಸೋಕ್ಕಿಲ್ಲ. ಅತ್ತೆನೇ ಇಲ್ಲ ಅಂತ ಅಂದಮೇಲೆ ನಾನು ಒಂದೇನೇನು? ಹಾಂ, ಅತ್ತೆನೇ ಬೇಡ ಅಂದಮೇಲೆ ಮುಗೀತು ಬಿಡು ಕತೆ.
ಆ ಅಮ್ಮ ನೀನು ಹಂಗೆ ಅಂತಿದೀಯ. ಅಮ್ಮ ಪ್ಲೀಸ್ ಕಣಮ್ಮ, ಹೋಗ್ಬಿಟ್ಟು ಬರ್ತೀನಿ. ಆಮೇಲೆ ನನ್ನ ಯಾರು ಕರ್ಕೊಂಡು ಹೋಗ್ತಾರೆ? ಅಪ್ಪಯ್ಯ ಒಪ್ಪಕ್ಕಿಲ್ಲ ಎಣ್ಣೆ ಬಿಟ್ಬಿಟ್ಟು ಬರೋಕ್ಕೆ. ನಾನು ಈಗಲೇ ಹೇಳ್ತಾ ಇದೀನಿ, ಅಪ್ಪ ಹಿಂಗೆ ಅವೆಲ್ಲ ಆಗಕ್ಕಿಲ್ಲ, ತಣ್ಣೀರು ಸ್ನಾನ ಎಲ್ಲ ಮಾಡೋಕ್ಕಿಲ್ಲ ಅಪ್ಪಯ್ಯ. ನಂಗೆ ಗೊತ್ತಿಲ್ಲ, ಕಳ್ಸು, ನಾನು ಹೋಯ್ತೀನಿ. ನಾನು ಇವ್ರು ಪ್ರಜ್ವಲರ ಅಪ್ಪ ಬತ್ತವ್ರೆ ಅಂತ ಹೇಳ್ದೆ ತಾನೇಯ, ಅವ್ರ ಜೊತೆಲಿ ಕಳಿಸು. ಅವರು ಹದಿನಾಲ್ಕು ಸರಿ ಹೋಗೋರು ಆಗಲಿ ಗೊತ್ತಾ ನಿನಗೆ? ಅವ್ರಿಗೆಲ್ಲ ಗೊತ್ತು ಅಲ್ಲಿ. ಆ ಅದಕ್ಕೆ ಹೇಳ್ತಾ ಇರೋದು ನನ್ನ ಕಳಿಸು ಅಂತ. ನನ್ನ ಕಳ್ಸಮ್ಮ, ನಾನು ಹೋಗ್ಬಿಟ್ಟು ಬರ್ತೀನಿ. ನಾನೇನು ತಲಾಟೆ ಎಲ್ಲ ಮಾಡಲ್ಲ ಕಣಮ್ಮ, ತಣ್ಣೀರು ಸ್ನಾನನೂ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಅಲ್ಲೂ ನಡಿಬೇಕು ಅಂದಲ್ಲ, ಅದನ್ನೂ ನಡಿತೀನಿ. ನಾನು ಯಾರಿಗೂ ಏನು ತೊಂದರೆ ಕೊಡಲ್ಲ ಕಣಮ್ಮ, ಹುಷಾರಾಗಿ ಹೋಗಿ ಬರ್ತೀನಿ. ಕಳಿಸು ಅಜ್ಜಿ, ನೀನಾದರೂ ಕಳಿಸು ಅಜ್ಜಿ, ನೀನಾದರೂ ಯಾರು ಅಮ್ಮಂಗೆ ಪ್ಲೀಸ್ ಕಣಜ್ಜಿ, ಇದೊಂದ್ಕಿತ ಹೋಗ್ಬಿಟ್ಟು ಬರ್ತೀನಿ. ಅದಾದಮೇಲೆ ನಾನು ಏನು ಕೇಳೋಕ್ಕಿಲ್ಲ, ಯಾರಿಗೂ ಏನು ಕೇಳೋಕ್ಕಿಲ್ಲ. ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಏನು ಹೇಳಲ್ಲ. ತೀರ ನಾನು ಜಾತ್ರೆಗಳಿಗೂ ಎಲ್ಗೂ ಬರೋಲ್ಲ. ಆಮೇಲೆ ಜಾತ್ರೆಯಲ್ಲಿ ಏನೂ ಕೇಳಲ್ಲ ನಾನು. ನಿಮ್ಮನ್ನ ಯಾರು ಗೋಳಿಕೊಳ್ಳಲ್ಲ. ಇದು ಒಂದ್ಕಿತ ಕಳ್ಸಜ್ಜಿ ಪ್ಲೀಸ್ ಕಣಜ್ಜಿ.
ನಾನು ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ತೀನಿ. ಆಮೇಲೆ ಅಮ್ಮ ಕಸ ಎಲ್ಲ ಹೊಡ್ಕೋಬೇಕು ಅಂತಲ್ಲ, ಅದಕ್ಕೆಲ್ಲವ ಸಹಾಯ ಮಾಡ್ತೀನಿ ನಾನುವೇ. ಬಿರ್ಬಿರ್ನೆ ಎಲ್ಲ ಮಾಡೋಣ. ಇನ್ನೂ ಎರಡು ದಿನ ಐತೆ ಮಾಲೆ ಹಾಕೋದು, ಆಮೇಲೆ ಹೋಗೋದಂತೆ. ಅದಕ್ಕೆ ಮಾಲೆ ಹಾಕಿ ಮಾರನೇ ದಿನನೇ ಹೋಗೋದು, ಜಾಸ್ತಿ ದಿನ ಏನಿಲ್ಲ. ದೊಡ್ಡ ದೊಡ್ಡವ್ರಿಗಾದರೆ ಮೂರು ದಿನ ಐದು ದಿನ ಮುಂಚೆ ಹಾಕ್ಸ್ಕೋಬೇಕಂತೆ. ನಮಗೆಲ್ಲವ ಚಿಕ್ಕವ್ರಿಗೆ ಒಂದಿನ ಹಿಂದಿನ ದಿನ ಹಾಕ್ಸ್ಕೊಂಡ್ರೆ ಸಾಕಂತೆ. ಅದಕ್ಕೆ ಅಲ್ಲಿ ಒಂದು ಎರಡು ದಿನ ತಣ್ಣೀರು ಸ್ನಾನ ಮಾಡೋದಿರುತ್ತಷ್ಟೇ, ಜಾಸ್ತಿ ಹೊತ್ತೇನು ಇರಲ್ಲ ಕಣಜ್ಜಿ. ನಾನು ಹುಷಾರಾಗಿ ಸ್ವೆಟ್ರು ಗಿಟ್ರು ಎಲ್ಲ ಹಾಕೊಂಡು ಹೋಯ್ತೀನಿ, ಯಾರಿಗೂ ಏನು ಹಿಂಸೆ ಕೊಡೋಕ್ಕಿಲ್ಲ ಅಜ್ಜಿ. ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ತೀನಿ ನಾನು, ನಿಜ ಹೇಳ್ತೀನಿ ಕಣಜ್ಜಿ. ಪ್ಲೀಸ್ ಕಣಜ್ಜಿ, ಕಳಿಸ್ಕೊಡಜ್ಜಿ.
ಆಂಟಿ ಆಂಟಿ ಪ್ಲೀಸ್ ಕಳಿಸಿ ಆಂಟಿ, ಇದು ಒಂದು ಸರಿ ಅಲ್ವಾ ಆಂಟಿ, ಪ್ಲೀಸ್ ಕಳಿಸಿ. ಹಾಂ, ನಮ್ಮ ಅಪ್ಪಯ್ಯ ಹೇಳೋರೆ ನಾನು ನೋಡ್ಕೊತೀನಿ ಅಂತವ. ಹಾಂ, ಮಂಜುನುವೆ ಪ್ರವೀಣನು ಇಬ್ರು ಕರ್ಕೊಳ್ಳ, ನಿನ್ನ ಜೊತೆಗಿರ್ತಾರೆ. ಹಾಂ, ಅವ್ರ ಜೊತೆಗೆ ಅವ್ರನ್ನೂ ನೋಡ್ಕೊತೀನಿ. ಏನು ನೀವೆಲ್ಲ ಏನು ಆರಾಮಾಗಿ ನಡ್ಕೊ ಬರ್ತೀರಾ, ಏನು ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳಲ್ವಲ್ಲ, ಏನಾಗಕ್ಕಿಲ್ಲ ಬರ್ರಲ್ಲ ಅಂತ ಅಂದರು ನಮ್ಮ ಅಪ್ಪಯ್ಯನೇ. ಎಷ್ಟೊಂದು ಸರಿ ಹೋಗೋರು ನಮ್ಮ ಅಪ್ಪ, ಒಂದು ಹದಿನಾಲ್ಕು ಹದಿನೈದು ಸರಿ ಹೋಗೋರೆ ಆಂಟಿ. ಹಾಂ, ಅವ್ರಿಗೆಲ್ಲ ಗೊತ್ತು ಹೆಂಗೆ ಹೆಂಗೆ ಮಾಡಬೇಕು ಅಂತವ. ಅದಕ್ಕೆ ನಮಗೆ ಹಿಂದಿನ ದಿನ ಮಾಲೆ ಹಾಕ್ತಾರಂತೆ ಅಷ್ಟೇ ಅಂತೆ ಕಣಂಟಿ. ನೀವು ಕಳಿಸಿ ಆಂಟಿ ಪ್ಲೀಸ್ ಆಂಟಿ. ಹಾಂ, ನಾನು ಮಂಜೆ ಎಲ್ಲ ಹೋಗ್ಬಿಟ್ಟು ಬರ್ತೀವಿ ಪ್ಲೀಸ್. ಅಜ್ಜಿ ಅಜ್ಜಿ ಪ್ಲೀಸ್ ಅಜ್ಜಿ ಕಳಿಸಿ ಅಜ್ಜಿ. ಹಾಂ, ನಾನು ನೋಡ್ಕೊತೀನಿ ಮಂಜುನ, ನಾವೆಲ್ಲೂ ತಪ್ಪಿಸ್ಕೊಳಕ್ಕೆ ಬಿಡಲ್ಲ, ನಮ್ಮಪ್ಪ ಇರ್ತಾರಲ್ಲ ಅಜ್ಜಿ. ಪ್ಲೀಸ್ ಅಜ್ಜಿ ಕಳಿಸಿ.
ಸೊ ಅಲ್ಲ, ಈ ಮಕ್ಳು ಯಾಕೆ ಹಿಂಗೆ ಆಡೋರು ಅಂತವ, ಇಬ್ಬರೂ ಹಿಂಗೆ ಗೋಳು ಇಟ್ಕೊತಾವ್ರಲ್ಲ. ಆ ಹೋಯ್ತೀವಿ ಹೋಯ್ತೀವಂತವ. ನಾನು ಎಷ್ಟು ಹೇಳೋದಪ್ಪ ಇವ್ರಿಗೆ, ಮಾತೆ ಕೇಳ್ತಾ ಇಲ್ಲ ಇವ್ರ ಅತ್ತಗಿ. ಏನು ಮಾಡ್ದಮ್ಮಿ? ಆ ಸುಮಾ ಏನಂತೀಯ, ಕಳ್ಸೋಣ ಅತ್ತಗಿ. ಈ ಮಕ್ಳು ಹಿಂಗೆ ಅಳೋದು ನೋಡೋಕೆ ಹಾಕಿಲ್ಲ ಕಣವ ನನಗೆ. ಹಾಂ, ಕಳಿಸ್ಬಿಡೋಣ ಅತ್ತಗಿ, ಹೋಗ್ಬಿಟ್ಟು ಬರ್ಲಿ ಅತ್ತಗಿ, ಇನ್ನೇನು ಮಾಡೋದು? ಏ ಅತ್ತೆ ಬ್ಯಾಡಕನ್ ಸುಮ್ಕಿರಿ ಅತ್ತೆ. ಆ ಒಬ್ಬರೇ ಪಾಪ ಮೂರು ಮೂರು ಮಕ್ಳು ನೋಡ್ಕೋಬೇಕು ಅಂದರೆ ಏನು ಸಾಮಾನ್ಯವ? ಹಾಂ, ಅಲ್ಲೆಲ್ಲವ ಎಷ್ಟೊಂದು ಜನ ಇರ್ತಾರೆ, ಎಲ್ಲರೂ ಕಳ್ದದ್ ಏನು ಮಾಡ್ತಾರತ್ತೆ? ಇವ್ರೇನು ಹೇಳ್ತವ್ರ ಹಂಗಂತವ ನೋಡ್ಕೋತೀನಿ ಅಂತ, ಅವರು ಪಾಪ ಹೇಳಿರ್ತಾರೆ ನೋಡ್ಕೋತೀನಿ ಕರೆಸ್ಲಾ ಅಂತವ. ಹಂಗಂತವ ನಾವು ಕಳ್ಸ್ಬಿಡೋಕಾಯ್ತದೇನಂತೆ. ಈಗ ಒಂದು ಕೆಲಸ ಮಾಡೋಣ ಲೇ ಮಂಜ, ಹಾಂ ಒಂದು ಕೆಲಸ ಮಾಡಿ ನೀನು. ಆ ನಿಮ್ಮ ಅಪ್ಪಯ್ಯನ ಹೋಗಿ ಕೇಳು ಒಂದು ಮಾತು. ಆ ನಿಮ್ಮ ಅಪ್ಪಯ್ಯನೂ ಅವಾಗ ಮದ್ವೆಕಿನ ಮುಂಚೆ ಮಾಲೆ ಆಗ್ತಿತ್ತು ಅನ್ಕಂಡ್ಲಾ? ಹಾಂ, ಶ್ರದ್ಧೆ ಭಕ್ತಿಯಿಂದವ ಆಗ್ತಿತ್ತು. ನಿಮ್ಮ ಅಪ್ಪಯ್ಯ ಬೋ ನಂಬ್ತದೆ ಅಯ್ಯಪ್ಪನ ಸ್ವಾಮಿನ. ಆ ಹೋಗಿ ಒಂದು ಮಾತು ಕೇಳು ನಿಮ್ಮ ಅಪ್ಪಯ್ಯ, ನೋಡೋಣ. ಒಪ್ಕೊಂಡ್ರತ್ತಾಗ ನಿಮ್ಮ ಅಪ್ಪ ಏನು ಸೇರ್ಸ್ಕೊಂಡು ಕರ್ಕೊಂಡು ಹೋಗತ್ತಿಗಿ. ಹಾಂ, ನಿಮ್ಮ ಅಪ್ಪ ಹಿಂಗೆ ಈ ನೆಪದಲ್ಲಿ ಕುಡಿಯೋದಾರು ಬಿಡ್ಸ್ಬೋದು ಕಣ್ಲ ಒಂದು ನಾಲ್ಕು ದಿನ. ಹಾಂ, ನೋಡೋಣ, ಹೋಗಿ ಕೇಳಿ ನೋಡೋಣ ಮೊದಲು. ಹ್ಞೂ ಸರಿ ಆಯಿತು ಬಿಡಮ್ಮ, ಹೋಗಿ ಅಪ್ಪಯ್ಯನ ಕೇಳ್ತೀನಿ. ಆದರೆ ಅಪ್ಪಯ್ಯ ಒಪ್ಪಲಿಲ್ಲ ಅಂದರೂ ಕಳಿಸ್ಬೇಕು ನನ್ನ ಅಷ್ಟೇ. ಆಯ್ತಾಯ್ತು ನೋಡೋಣಂತ ಆಮೇಲೆ. ಮೊದಲು ನಿಮ್ಮ ಅಪ್ಪಯ್ಯನ ಕೇಳೋಗು, ಬಾರಪ್ಪ ಮಾಲೆ ಹಾಕೋಣ, ಇಲ್ಲಾಂದ್ರೆ ನನ್ನ ಕಳಿಸ್ತಿಲ್ಲ ಮನೇಲಿ ಅಂತ ಹೇಳ್ಬೇಕು ನೀನು. ಒಂದೀಟು ಹಿಂಗೆ ಡ್ರಾಮಾ ಮಾಡ್ಕೊಂಡು ಅಳ್ಬೇಕು. ಹಾಂ, ನಮ್ಗೂ ಡ್ರಾಮಾ ಮಾಡ್ತಿದ್ದಲ್ಲ ಈಗ ನಿಂತ್ಕೊಂಡು. ಆಹಾ, ಏನು ಗೊತ್ತಾಗಕ್ಕಿಲ್ಲ ನೀನು ಡ್ರಾಮಾ ಅನ್ಕೊಬಿಟ್ಟಿದ್ಯೇನು? ಹಂಗೆ ನಿಮ್ಮ ಅಪ್ಪಯ್ಯಂತೂ ಹಾಂ ಡ್ರಾಮಾ ಮಾಡಿ ಹಾಂ ಒಂದಿಟ್ಟು ಕುಡಿಯೋದು ಬಿಡ್ಸೋಣ ಒಂದು ನಾಲ್ಕು ದಿನ ನೋಡೋಣ ನಡಿ. ಹಾಂ ಕೇಳೋಣ. ಹಾಂ ನಾನು ಬತ್ತೀನಿ ನಿನ್ನ ಜೊತೆಲಿ, ಹಿಂಗೆ ಹಿಂಗೆ ಆಟ ಮಾಡ್ತಾವ್ ಕಣ್ರಿ ಅಂತವ ಬತ್ತೀನಿ. ಇಲ್ಲಿ ನಿಮ್ಮ ಅಪ್ಪಯ್ಯ ಬಂದ್ಮೇಲೆ ಇಲ್ಲ ಇಲ್ಲೇ ನಿಂತ್ಕೊಂಡು ಮಾತಾಡೋಣ. ಹಾಂ ಏನಂತಾರೆ ನಿಮ್ಮ ಅಪ್ಪಯ್ಯ ಅಂತ ಕೇಳ್ಕೊಂಡು ಮುಂದಿನ ನಿರ್ಧಾರ ತಗೊಳ್ಳೋಣ ತಗೋ.
ಹ್ಞೂ, ಸರಿ ಕಣಮ್ಮ, ಆಯಿತು. ವೀಕ್ಷಕರೇ, ಇವತ್ತಿನ ವಿಡಿಯೋನ ಇಲ್ಲೇ ಮುಕ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ.
ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್, ಸಿಯಾ.